ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆಟದ ಮೈದಾನದಲ್ಲಿ ತಿಗಳ ವಹ್ನಿಕುಲ ಕ್ಷತ್ರಿಯ ಕ್ರೀಡಾಕೂಟದ ಏರ್ಪಡಿಸಲಾಗಿದ್ದ 5ನೇ ವರ್ಷದ ತಿಗಳ ವಹ್ನಿಕುಲ ಕ್ಷತ್ರಿಯ ಕ್ರೀಡಾಕೂಟದ ಕ್ಷತ್ರಿಯ ಪ್ರೀಮಿಯರ್ ಲೀಗ್ 2025ನೇ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಉದ್ಘಾಟನೆ ನಡೆದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಕ್ರೀಡೆಗಳಲ್ಲಿ ಸೋಲು ಗೆಲುವಿಗಿಂತ ಭಾಗವಹಿಸುವಿಕೆ ಮುಖ್ಯ: ಸಾಯಿ ಮಂಜುನಾಥ್ ಮಹಾರಾಜ್. ಯಾವುದೇ ಕ್ರೀಡೆಗಳಲ್ಲಿ ಸೋಲು ಗೆಲುವು ಸಾಮಾನ್ಯವಾಗಿದ್ದು, ಫಲಿತಾಂಶಕ್ಕಿಂತ ಮುಖ್ಯವಾಗಿ ನಾವುಗಳು ಅದರಲ್ಲಿ ಭಾಗವಹಿಸೋದು ಹಾಗೂ ಅದರಿಂದ ದೊರೆಯುವಂತಹ ಆನಂದ ಪಡೆಯುವುದು ಮುಖ್ಯವಾಗಿರುತ್ತದೆ ಅಂತ ಬುಳ್ಳಹಳ್ಳಿ ಶ್ರೀ ದ್ರೌಪದಿ ಆದಿ ಪರಾಶಕ್ತಿ ಮಹಾಸಂಸ್ಥಾನ ಮಠ ಸ್ವಾಮೀಜಿಗಳಾದಂತಹ ಶ್ರೀ ಸಾಯಿ ಮಂಜುನಾಥ್ ಮಹಾರಾಜ್ರವರು ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆಟದ ಮೈದಾನದಲ್ಲಿ ವಹ್ನಿಕುಲ ತಿಗಳ ಕ್ಷತ್ರಿಯ ಸಂಘದ ವತಿಯಿಂದ ಏರ್ಪಡಿಸಲಾಗಿದ್ದಂತಹ 5ನೇ ವರ್ಷದ ತಿಗಳ ವಹ್ನಿಕುಲ ಕ್ಷತ್ರಿಯ ಕ್ರೀಡಾಕೂಟದ ಕ್ಷತ್ರಿಯ ಪ್ರೀಮಿಯರ್ ಲೀಗ್ 2025 ಕೆಪಿಎಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಉದ್ಘಾಟಿಸಿ ಮಾತನಾಡಿದರು. ವಿಜಯಪುರ ಪುರಸಭೆ ಅಧ್ಯಕ್ಷರಾದ ಭವ್ಯ ಮಹೇಶ್ ರವರು ಮಾತನಾಡಿ, ಜನಾಂಗದ ಕ್ರೀಡಾಪಟುಗಳು ಕೇವಲ ಪಟ್ಟಣದ ಮಟ್ಟಿಗೆ ಪ್ರತಿಭೆಯನ್ನ ಮೀಸಲಿರಿಸಲಾಗಿದೆ. ಜಿಲ್ಲಾ, ರಾಜ್ಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾ ಪಟ್ಟಣಕ್ಕೆ ಕೀರ್ತಿ ತರುವಂತೆ ಆಗಬೇಕು ಅಂತ ಹೇಳಿ ತಿಳಿಸಿದ್ರು. ಕೆಪಿಎಲ್ ಟೂರ್ನಿಯಲ್ಲಿ ಶ್ರೀ ಕೃಷ್ಣ ತಂಡ, ಬಲರಾಮ್, ಧರ್ಮರಾಯ, ಭೀಮಾ, ಅರ್ಜುನ, ನಕುಲ, ಸಹದೇವ, ಕರ್ಣ ಒಟ್ಟಾರೆ 8 ತಂಡಗಳು 2 ದಿನಗಳ ಕಾಲ ನಡೆಯುವ ಈ ಟೂರ್ನಿಮೆಂಟ್ನಲ್ಲಿ ಭಾಗವಹಿಸಿದ್ದು, ಪ್ರಥಮ ಬಹುಮಾನವಾಗಿ 1 ಲಕ್ಷಗಳ ರೂಪಾಯಿ ನಗದು ಬಹುಮಾನದೊಂದಿಗೆ ಆಕರ್ಷಕ ಟ್ರೋಫಿ ಹಾಗೂ ದ್ವಿತೀಯ ಬಹುಮಾನವಾಗಿ 50,000 ರೂಪಾಯಿಗಳ ನಗದು ಬಹುಮಾನದೊಂದಿಗೆ ಆಕರ್ಷಿತ ಟ್ರೋಫಿಯನ್ನ ನೀಡಲಾಗ್ತಾ ಇದ್ದು, ಗಣ್ಯರುಗಳನ್ನ ಗಾಂಧಿ ಚೌಕದಿಂದ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಗಾರಾಡಿ ಗೊಂಬೆ ಮತ್ತಿತರ ಕಲಾ ತಂಡಗಳೊಂದಿಗೆ ಬುಳ್ಳಳ್ಳಿ ಶ್ರೀ ದ್ರೌಪದಿ ಆದಿ ಪರಾಶಕ್ತಿ ಮಹಾಸಂಸ್ಥಾನ ಮಠ ಸ್ವಾಮೀಜಿಗಳಾದಂತಹ ಶ್ರೀ ಸಾಯಿ ಮಂಜುನಾಥ್ ಮಹಾರಾಜ್ರವರು, ಪುರಸಭೆ ಅಧ್ಯಕ್ಷರಾದಂತಹ ಭವ್ಯ ಮಹೇಶ್ ಮತ್ತಿತರರು ಉಪಸ್ಥಿತರಿರುವರು. ಆಟದ ಮೈದಾನಕ್ಕೆ ಕರೆತರಲಾಯಿತು. ಈ ಕಾರ್ಯಕ್ರಮದಲ್ಲಿ ಬುಳ್ಳಹಳ್ಳಿ ಶ್ರೀ ದ್ರೌಪದಿ ಆದಿಪರಾಶಕ್ತಿ ಮಹಾಸಂಸ್ಥಾನ ಮಠದ ಶ್ರೀ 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 ಸಾಯಿ ಮಂಜುನಾಥ್ ಮಹಾರಾಜ್ ಸ್ವಾಮಿಗಳು, ವಿಜಯಪುರ ಪುರಸಭೆ ಅಧ್ಯಕ್ಷರಾದಂತಹ ಶ್ರೀಮತಿ ಭವ್ಯ ಮಹೇಶ್, ತಿಗಳು ವಹ್ನಿಕುಲ ಕ್ಷತ್ರಿಯ ಮಹಾಸಭಾ ಅಧ್ಯಕ್ಷರು ಮತ್ತು ನಿವೃತ್ತ ಎಸಿಪಿ ಎಚ್ ಸುಬ್ಬಣ್ಣನವರು, ದೊಡ್ಡ ಸಕ್ಕುಂದಿ ಹಾಗೂ ಸಮಾಜ ಸೇವಕರು, ಬಿಬಿಎಂಪಿ ಮಾಜಿ ಸದಸ್ಯ ಹೂಡಿ ವಿಜಯಕುಮಾರ್, ಬೆಂಗಳೂರು ಬಿಬಿಎಂಪಿ ಮಾಜಿ ಸದಸ್ಯ ಹಾಗೂ ಶಾಂತಿನಗರ ಮಂಡಲ ಬಿಜೆಪಿ ಅಧ್ಯಕ್ಷ ಶಿವಕುಮಾರ್, ವಹ್ನಿಕುಲ ಕ್ಷತ್ರಿಯ ತಿಗಳ ಸಂಘ ಮಾಜಿ ಅಧ್ಯಕ್ಷ ಡಾಕ್ಟರ್ ಸಿ ಜಯರಾಜು, ಜೆಡಿಎಸ್ ಹಿಂದುಳಿದ ವರ್ಗ ಅಧ್ಯಕ್ಷ ರಾಜು ಹಾಗೂ ಶ್ರೀ ವಿನಾಯಕ್ ಫೈನಾನ್ಸ್ ಎಂಟರ್ಪ್ರೈಸಸ್ ಮಾಲೀಕರಾದಂತಹ ಚಪ್ಪರಕಲ್ಲು ಲಕ್ಷ್ಮಣ್, ಅಖಿಲ ಭಾರತೀಯ ಕ್ಷತ್ರಿಯ ಮಹಾಸಭಾ ಮಾಜಿ ರಾಜ್ಯ ನಿರ್ದೇಶಕರು, ಅಕ್ಷತಾ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥಾಪಕರು ಎಸ್ಆರ್ಎಸ್ ದೇವರಾಜು, ಅಖಿಲ ಕರ್ನಾಟಕ ವಹ್ನಿಕುಲ ಕ್ಷತ್ರಿಯ ತಿಗಳ ಸಂಘ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ, ಅಖಿಲ ಕರ್ನಾಟಕ ವಹ್ನಿಕುಲ ಕ್ಷತ್ರಿಯ ತಿಗಳ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವರ್ತೂರ್ ಶ್ರೀಧರ್, ಬೆಳ್ಳೂರು ಶಬರಿ ಆಶ್ರಯದಾತ, ಜನನಿ ಪಬ್ಲಿಕ್ ಸ್ಕೂಲ್ ಕಾಡುಗೋಡಿ ಹಾಗೂ ಸಂಸ್ಥಾಪಕರು ಯಲ್ಲಪ್ಪ, ಶಾಂತಿನಗರ ಅಂಗಾರಕ ವಾರ್ಡ್ ಬಿಬಿಎಂಪಿ ಮಾಜಿ ಕಾರ್ಪೊರೇಟರ್ ಲೋಕೇಶ್, ಶ್ರೀ ಕೃಷ್ಣ ಯೋಗಿ ಸೇವಾ ಸಂಘ ಅಧ್ಯಕ್ಷರು ಹಾಗೂ ವಿದ್ಯಾರ್ಥಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದಂತಹ ವಿಜಯಪುರ ಜೆಎಸ್ ರಾಮಚಂದ್ರಪ್ಪರವರು, ಅಖಿಲ ಕರ್ನಾಟಕ ವಹ್ನಿಕುಲ ಕ್ಷತ್ರಿಯ ತಿಗಳ ಸಂಘಟನಾ ಕಾರ್ಯದರ್ಶಿ ಹಾಗೂ ತಿಗಳ ವೈಭವ ಪತ್ರಿಕೆ ಸಂಪಾದಕರಾದಂತಹ ಜೆಆರ್ ಮುನಿವೀರಣ್ಣ, ಅಖಿಲ ಕರ್ನಾಟಕ ವಹ್ನಿಕುಲ ಕ್ಷತ್ರಿಯ ತಿಗಳ ಸಂಘದ ನಿರ್ದೇಶಕರಾದಂತಹ ಕನಕರಾಜು, ಕರ್ನಾಟಕ ವಹ್ನಿಕುಲ ಕ್ಷತ್ರಿಯ ತಿಗಳ ಸಂಘದ ರಾಜ್ಯ ನಿರ್ದೇಶಕ ಕೊನೆಗಟ್ಟ ಶ್ರೀ ಮಂಜುನಾಥ್, ವಿಜಯಪುರ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯದ ಅಧ್ಯಕ್ಷ KV Muniraju, Vijayapura Shri Channakeshava dental clinic doctor Vijaykumar, Vijayapura MPCS ನಿರ್ದೇಶಕ ವೆಂಕಟೇಶು, ಕೆಎನ್ ಗ್ರೂಪ್ನ Raj Krishnamurthy, Devanahalli SR Vijaykumar, Budigere G Narayanaswamy, C Narayanappa, Yeliyur CM Narayanaswamy, Vijayapura ಪುರಸಭೆ ಮಾಜಿ ಸದಸ್ಯ ಜಿಎಂ ಚಂದ್ರು, ಹಾಲಿ ಸದಸ್ಯ ಎಂ ರಾಜಣ್ಣ, ರಾಜ್ಯ ಸಂಘದ ನಿರ್ದೇಶಕರಾದಂತಹ ಮೇಲೂರು ಶಿವರಾಜ್, ಎನ್ ಆಂಜಿನಪ್ಪ, ಮುನಿನಾರಾಯಣಪ್ಪ, ಸಿ ನಾರಾಯಣಪ್ಪ ಗೌಡ್ರು, ನಂಜುಂಡಪ್ಪ, ಪಿ ಗೋಪಾಲ್ ಮುಂತಾದ ಗಣ್ಯರು, ಆಟಗಾರರು, ಕ್ರಿಕೆಟ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರು.
ಕ್ರೀಡಾ ಜ್ಯೋತಿಯನ್ನ ಮುಂದಿನ ಲೈನ್ ಅವರು ಮಾತ್ರ ಸ್ಟೇಜ್ ಮೇಲೆ ಬನ್ನಿ, ಉಳಿದವರು ಲೈನ್ ಅಪ್ ಮಾಡಿ. ಮುಂದಿನ ಲೈನ್ ಅವರು ಸ್ಟೇಜ್ ಮೇಲೆ ಬನ್ನಿ. ಮುಂದಿನ ಲೈನ್, ಫ್ರಂಟ್ ಲೈನ್ ಅವರು ಸ್ಟೇಜ್ ಮೇಲೆ ಬಂದು ಜ್ಯೋತಿ ಎಲ್ಲ ಲೈನ್ ಅಪ್ ಮಾಡಿ ದಯವಿಟ್ಟು. ಈಗ ಕ್ರೀಡಾ ಪ್ರತಿಜ್ಞೆಯನ್ನ ಮಾಡಲಿದ್ದಾರೆ ಎಲ್ಲ ಆಟಗಾರರು. ಲೋಕೇಶ್, ಎಲ್ಲರೂ ಸಹ ಲೋಕೇಶ್ ಏನ್ ಹೇಳ್ತಾರೆ ದಯವಿಟ್ಟು ಅದನ್ನ ರಿಪೀಟ್ ಮಾಡಿ.
ಕ್ರೀಡಾ ಪ್ರತಿಜ್ಞೆ ನಾನು ಹೇಳ್ಕೊಡ್ತೀನಿ ಅಂತ ಹೇಳಲ್ಲ. ಕೆಪಿಎಲ್ ಕ್ರೀಡಾಪಟುಗಳಾದ ನಾವು,
ಕೆಪಿಎಲ್ ಕ್ರೀಡಾಪಟುಗಳಾದ ನಾವು ಕ್ರೀಡಾ ಸ್ಫೂರ್ತಿಯಿಂದ
ಕ್ರೀಡಾ ಸ್ಫೂರ್ತಿಯಿಂದ, ಮನೋಭಾವದಿಂದ
ಸೋದರ ಮನೋಭಾವದಿಂದ ಒಗ್ಗಟ್ಟಾಗಿ ಕ್ರೀಡೆಯಲ್ಲಿ ಪಾಲ್ಗೊಂಡು
ಒಗ್ಗಟ್ಟಾಗಿ ಕ್ರೀಡೆಯಲ್ಲಿ ಪಾಲ್ಗೊಂಡು ಜನಾಂಗದ ಗೌರವಕ್ಕೆ ಧಕ್ಕೆ ಬಾರದಂತೆ ಶಿಸ್ತಿನಿಂದ ವರ್ತಿಸಿ ಜನಾಂಗದ ಕೀರ್ತಿ ಪತಾಕೆಯನ್ನು
ಜನಾಂಗದ ಗೌರವಕ್ಕೆ ಧಕ್ಕೆ ಬಾರದಂತೆ ಶಿಸ್ತಿನಿಂದ ವರ್ತಿಸಿ ಜನಾಂಗದ ಕೀರ್ತಿ ಪತಾಕೆಯನ್ನು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ
ಕ್ಷತ್ರಿಯ ಎಲ್ಲ ನಮ್ಮ ಸಮಾಜದ ಬ್ರಾಹ್ಮಣ ಕುಲ ಬಾಂಧವರು ಏನು ಒಂದು ಕ್ರಿಕೆಟ್ ಟೂರ್ನಮೆಂಟ್ ನ ಆಚರಿಸಿದ್ದೀರಾ. ಮೊದಲನೇದಾಗಿ ಯಾರ್ಯಾರು ಈ ಟೂರ್ನಮೆಂಟ್ ನ ಆಯೋಜಕರಿದ್ದಾರೆ, ಯಾರ್ಯಾರು ಈ ಟೂರ್ನಮೆಂಟ್ ನ ಸಹಕರಿಸಿದ್ದಾರೆ, ಯಾರ್ಯಾರು ರಾತ್ರಿ ಹಗಲು ಕಷ್ಟ ಬಿದ್ದಿದ್ದಾರೆ, ಮೊದಲನೇದಾಗಿ ಅವರಿಗೆ ಇಲ್ಲಿ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನಮ್ಮ ವಹ್ನಿಕುಲ ಕ್ಷತ್ರಿಯ ತಿಗಳ ಸಮಾಜ ಏನು ವಿಜಯಪುರದಲ್ಲೇ ಆರಂಭ, ಇನ್ನು ಬೇರೆ ಕಡೆ ಎಲ್ಲೂ ಶುರು ಆಗಿಲ್ಲ. ವಿಜಯಪುರದಲ್ಲೇ ಆರಂಭ ಮಾಡಿದ್ದು. ಆ ನಮ್ಮ ಸಮಾಜದ ವಹ್ನಿಕುಲ ಕ್ಷತ್ರಿಯ ತಿಗಳ ಸಮಾಜದ ಒಂದು ಈ ಕಾರ್ಯಕ್ರಮ ನೋಡಿ ಬೇರೆ ಸಮಾಜಗಳು ಮಾಡಿದ್ದುಂಟು. ಅದೇ ರೀತಿ ನಮಗೂ ಮುಂದಿನ ದಿನಗಳಲ್ಲಿ ಹೊಸಕೋಟೆಯಲ್ಲಿ ಮಾಡಬೇಕು ಅಂತ ನಮಗೂ ಒಂದು ಪ್ರೇರಣೆ. ಇಲ್ಲಿ ನೋಡಿದಾಗ ಮುಂದಿನ ದಿನಗಳಲ್ಲಿ ನಾವು ಹೊಸಕೋಟೆಯಲ್ಲಿ ನಿಮ್ಮನ್ನು ನೋಡಿ ನಾವು ಮಾಡ್ತೀವಿ ಅಂತ ಹೇಳ್ತಾ, ಏನು ನಮ್ಮ ವಹ್ನಿಕುಲ ಕ್ಷತ್ರಿಯ ತಿಗಳ ಸಮಾಜ ಇದೆ, ತಾವೆಲ್ಲ ಕ್ರೀಡೆಯಲ್ಲಿ ಯಾರೇ ಸೋಲ್ಬೋದು, ಯಾರೇ ಗೆಲ್ಬೋದು, ಒಗ್ಗಟ್ಟಂತ ಇರ್ಬೋದು, ಒಗ್ಗಟ್ಟಂತ ಇರ್ಬೇಕು. ಸಮಾಜ ಅಂತ ಬಂದಾಗ ಬರೀ ಇಲ್ಲಿ ಕ್ರಿಕೆಟ್ ಆಡಿ ಹೋಗೋದಲ್ಲ, ಸಮಾಜದಲ್ಲಿ ಯಾವುದೇ ಒಂದು ಕೆಲಸಗಳಿರ್ಬೋದು, ಸಮಾಜದ ಒಂದು ಕಾರ್ಯಕ್ರಮಗಳಿರ್ಬೋದು, ನಮ್ಮ ಸಮಾಜದಲ್ಲಿ ಯಾರ್ಯಾರು ಚುನಾವಣೆಗಳು ನಿಂತ್ಕೊಂತಾರೆ, ಯಾರ್ಯಾರು BBMP ನಿಂತ್ಕೊಂತಾರೆ, ಯಾರ್ಯಾರು MLA ನಿಂತ್ಕೊಂತಾರೆ, ಅಲ್ಲೂ ಹೋಗಿ ನಾವು ಕೆಲಸ ಮಾಡಬೇಕು. ರಾಜಕೀಯವಾಗಿ ಬಹಳ ಹಿಂದುಳಿದಿದ್ದೀವಿ. ನಮ್ಮಲ್ಲಿ ಸ್ಪೆಷಾಲಿಟಿ ಏನಂದ್ರೆ ವಹ್ನಿಕುಲ ಕ್ಷತ್ರಿಯರು ಯುದ್ಧ ಮಾಡಿ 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 ಇವಾಗಲೂ ಅದೇ.
News Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.